ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಂ ಆನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಧ್ರುವ ತನ್ನನ್ನ ಕಂಡು ಬಂದು ವಿಶೇಷ ಮರ್ಯಾದೆಯನ್ನ ಅನುಭವಿಸಿ ತನ್ನ ಸಹೋದರನಾದ ಉತ್ತಮ ಬೇಟೆಯಾಡ್ಲಿಕ್ಕೆ ಅಂತ ಹೋದ ಸಂದರ್ಭದಲ್ಲಿ
Called locomotion.
ಯಾರೋ ಒಬ್ಬ ಯಕ್ಷನಿಂದ ದಾಳಿಗೊಳಗಾದಂತಹ ಪ್ರಸಂಗ ಬಂದಾಗ ತನ್ನ ತಮ್ಮನ ಸಾವಿಗೆ ಕಾರಣರಾದ ಯಕ್ಷರ ದೊಡ್ಡ ಗುಂಪನ್ನ ಯುದ್ಧದಿಂದ ನಾಶಪಡಿಸುವುದಕ್ಕೆ ಪ್ರಯತ್ನಿಸಿದ. ಅವರು ಕೂಡ ಅತ್ಯಂತ ಬಲಿಷ್ಠರಾದ್ರಿಂದಾಗಿ ಅವನ ಮೇಲೆ, ಅದು ರಾಕ್ಷಸರ ಗುಂಪು, ಕುಬೇರನ ಪರಿವಾರ ಅಂದ್ರೆ, ಆಗ ಇವನು ನಾರಾಯಣಾಸ್ತ್ರವನ್ನ ಪ್ರಯೋಗ ಮಾಡಿದ. ತಕ್ಷಣವೇ ಸ್ವಯಂಭುವ ಮನು, ಅವನು ಪ್ರಜಾಪತಿ ಅಲ್ವಾ, ಎಲ್ಲ ರೀತಿಯ ಪ್ರಜೆಗಳನ್ನು ಉಳಿಸಿಕೊಳ್ಳಬೇಕಾದದ್ದು ಅವನ ಕರ್ತವ್ಯ. ಒಂದು ಸ್ಪೀಶೀಸ್ ಹಾಳಾದ್ರೂ ಕೂಡ ಪ್ರಕೃತಿಯ ಚಕ್ರ ಹಾಳಾಗುತ್ತೆ. ಅದು ಎಷ್ಟು ಕನಿಷ್ಠದ್ದಿರ್ಬೋದು, ನಮ್ಗೆ ಪ್ರಕೃತಿಗೆ ಯಾವುದು ಕನಿಷ್ಠ ಅಲ್ಲ, ಯಾವುದು ದೊಡ್ಡದಲ್ಲ, ಎಲ್ಲದೂ ಒಂದೇ. ಅದಕ್ಕೆ ನಾವು ಹಾಗೊಂದು ಭ್ರಮೆ ಇದೆಯಲ್ವಾ, ಮನುಷ್ಯರು ಗ್ರೇಟು, ಉಳಿದದೆಲ್ಲ ಮನುಷ್ಯನ ಭೋಗಕ್ಕೆ ಅಂತ.
ಅವ್ಯವಸ್ಥೆಗಳು ಉಂಟಾಗಬಹುದು ಅನ್ನುವ ಕಾರಣಕ್ಕಾಗಿ ತಡೀತಾನೆ. ತಡೆದು ಆ ಪರಮಾತ್ಮನ ವಿಶೇಷ ಗುಣಗಳನ್ನ ಅವನಿಗೆ ಪರಿಚಯಿಸ್ತಾನೆ. ನಾವು ಯಾರು ಕೂಡ ಈ ರೀತಿ ನಮ್ಮ ದಬ್ಬಾಳಿಕೆಯಿಂದ ಏನೋ ನಡೆಯತ್ತೆ ಅಂದ ಮಾತ್ರಕ್ಕೆ ಅದನ್ನ ವಿರೋಧಿಸಬಾರ್ದು, ಅದನ್ನ ಹಾನಿ ಮಾಡಬಾರದು ಅಂತ ಒಂದಿಷ್ಟು ಉಪದೇಶಗಳನ್ನು ಕೊಡ್ತಾನೆ. ತಂದೆ ಹುಟ್ಟಿಸ್ತಾನೆ, ರಾಜ ಕಾಪಾಡ್ತಾನೆ, ಯಮ ಸಂಹರಿಸ್ತಾನೆ. ಇದು ಲೋಕದ ಪ್ರಸಿದ್ಧಿಯ ಮಾತು. ಸತ್ವಾದಿ ಗುಣತ್ರಯಗಳ ಪ್ರವಾಹದಿಂದ ಪರಮಾತ್ಮನೇ ತಂದೆಯಲ್ಲಿ, ರಾಜನಲ್ಲಿ, ಯಮನಲ್ಲಿ ನಿಂತು ಸೃಷ್ಟಿ ಸ್ಥಿತಿಗಳನ್ನ, ಲಯಗಳನ್ನ ಮಾಡ್ತಾನೆ ಅನ್ನೋದು ನಿಜವಾದ ಅಂಶ. ನಮಗನ್ಸುತ್ತೆ ಎದುರುಗಡೆ ಕಾಣುವವನು ಏನ್ ಮಾಡ್ತಿದ್ದಾನೋ ಅವನೇ ಎಲ್ಲ ಮಾಡ್ತಿದ್ದಾನೆ ಅಂತ. ಈ ತೊಗಲುಗೊಂಬೆ ಆಟದಲ್ಲಿ ಬೆರಳಾಡಿಸುವವನು ಕಾಣುವುದೇ ಇಲ್ಲ. ಆ ಗೊಂಬೆ ಮಾತ್ರ ಜೋರ್ ಜೋರಾಗಿ ಬೈತಾ ಇದ್ದ ಹಾಗೆ, ಶಬ್ದ ಮಾಡಿದ ಹಾಗೆ, ನಿಂತ ಹಾಗೆ, ಮಲಗಿದ ಹಾಗೆ ಎಲ್ಲ ಕಾಣಿಸ್ತಿರುತ್ತೆ. ನಮ್ಗೆ ನೋಡೋರಿಗೆ ಹಾಗೆ ಕಾಣ್ತಿರುತ್ತೆ, ಎಷ್ಟು ಚಂದ ಆ ಗೊಂಬೆಗಳು ಮಾತಾಡ್ತಾ ಇವೆ ಅಂತ. ಆದ್ರೆ ಗೊಂಬೆ ವಿಷಯದಲ್ಲಿ ನಮಗೊಂದು ನಿಶ್ಚಯ ಏನಿರುತ್ತೆ ಅಂದ್ರೆ, ಗೊಂಬೆ ಯಾವತ್ತೂ ಮಾತಾಡಲ್ಲ, ಅಲ್ಲಿ ಏನ್ ಆಕ್ಷನ್ ಮಾಡ್ತಾ ಇದ್ರು ಕೂಡ ಅದು ಅದರ ಹಿಂದೊಬ್ಬ ಇದ್ದಾನೆ ಅನ್ನೋದು ನಮ್ಗೆ ಇಲ್ಲಿ. ಯಾಕೆಂದ್ರೆ ನಾವು ಆ ಜಡಕ್ಕಿಂತ ಮೀರಿದ ಅಭಿಪ್ರಾಯವನ್ನ ಅರ್ಥ ಮಾಡಿಕೊಳ್ಳುವಷ್ಟು ಬೌದ್ಧಿಕ ಸಾಮರ್ಥ್ಯವನ್ನು ಹೊಂದಿದವರಾದ್ರಿಂದಾಗಿ ಮಕ್ಕಳು ಹಾಗೆ ನಂಬ್ತವೆ. ಸಣ್ಣ ಮಕ್ಕಳಿಗೆ ಗೊಂಬೆ ಹಿಡಿದು ನಾವು ಬಾಯಲ್ಲಿ ಮಾತಾಡ್ತಾ ತಲೆಯಲ್ಲಿ ಜೋರಾಗಿ ಅಲ್ಲಾಡಿಸಿದ್ರೆ ಅದು ಗೊಂಬೆನೆ ಮಾತಾಡ್ತಾ ಇದೆ ಅಂತ ಅನ್ಕೊಳ್ಳುತ್ತೆ. ಆಮೇಲೆ ಅದು ಮಾತಾಡುವಾಗ ಮಾತಾಡಿಸಲ್ಲ ಅನ್ನೋದಕ್ಕೆ ಮತ್ತೆ ಜಗಳ ಆಡುತ್ತೆ. ನೀನ್ ಮಾತಾಡಿದ್ರೆ ಮಾತ್ರ ಮಾತಾಡಿಸಿದ್ರೆ, ನಾನ್ ಮಾತಾಡಿದ್ರೆ ಯಾಕೆ ಮಾತಾಡಿಸಲ್ಲ ಅಂತ. ಅಂದ್ರೆ ಅದರ ಬುದ್ಧಿಯ ಮಟ್ಟ ಇನ್ನು ಅಷ್ಟೇ ಇರುತ್ತೆ. ನಾವು ಆ ಮಗು ಹೇಗೆ ನಂಬುವ ಸ್ಥಿತಿಯಲ್ಲಿ ಆ ಗೊಂಬೆಯ ಮಾತನ್ನ ಗೊಂಬೆಯ ಮಾತುಗಳನ್ನ ಗೊಂಬೆಯದ್ದೇ ಅಂತ ಅನ್ಕೊಳ್ಳುತ್ತೋ, ನಾವು ಕೂಡ ಮನುಷ್ಯರಾಗಿ ನಾವೆಲ್ಲ ಗೊಂಬೆಗಳು ಮಾತಾಡುವುದನ್ನ, ಎಲ್ಲ ಕ್ರಿಯೆಗಳನ್ನ ನಾವೇ ಮಾಡುದು, ಎಲ್ಲ ಆಲೋಚನೆಗಳನ್ನ ನಾವೇ ನಡೆಸುದು. ಋಷಿಗಳು ನಗ್ತಿರ್ತಾರೆ, ಯಾಕಂದ್ರೆ ಅವರಿಗೆ ಈ ಗೊಂಬೆ ಆಟದ ಸೂತ್ರ ಎಲ್ಲಿದೆ ಅಂತ ಗೊತ್ತಿದೆ. ನಮ್ಗೆ ಹೇಗೆ ಮಗುವಿನ ಆಲೋಚನೆಗಿಂತ ಮೀರಿದ ಆಲೋಚನೆಯನ್ನು ಮಾಡುವ ಶಕ್ತಿ ಬರುತ್ತೋ, ಹಾಗೆ ಋಷಿಗಳಿಗೆ ನಮ್ಮನ್ನ ಮೀರಿದಂತಹ ಯೋಚನಾ ಶಕ್ತಿ ಇರುವುದರಿಂದ ಅವರು ಅದನ್ನ ಮೀರಿ ನಿಲ್ತಾರೆ. ಅದರಿಂದಾಗಿ ಯುದ್ಧದ ಸಂದರ್ಭದಲ್ಲಿ ದೇವರ ಪೂಜೆ ಅನ್ನುವ ದೃಷ್ಟಿಯಿಂದ ಅವನು ಯಾವಾಗ ಯುದ್ಧ ಮಾಡ್ತಾನೋ ಅದರ ದೋಷ ಅವನಿಗೆ ಅಂಟುದಿಲ್ಲ. ಯಾಕೆ ಅಂದ್ರೆ ಅವನು ಮಾಡುದಲ್ಲ, ಆದ್ರಿಂದ ದೇವರೇ ಮಾಡುವುದು ಹೌದು ಅಂತ ಯೋಚಿಸಿ ಆ ಯುದ್ಧದಲ್ಲಿ ಅವನು ತೊಡಗಿದಾಗ ಅವನಿಗೆ ಅದರ ಕರ್ಮದ ಲೋಪ, ಕರ್ಮದ ಲೇಪವೂ ಇಲ್ಲ, ಕರ್ಮದಲ್ಲಿ ಲೋಪವೂ ಆಗುವುದಿಲ್ಲ. ಸರಿಯಾಗಿ ಭಗವಂತನಿಗೆ ಅರ್ಪಿಸಿದ ಪುಣ್ಯವನ್ನು ಅವನು ಅನುಸಂಧಾನ ಮಾಡ್ತಾನೆ.
ಎಲ್ಲವನ್ನು ನಾಶ ಮಾಡ್ಲಿಕ್ಕೆ ಭಗವಂತ ಕಾಲ ಅನ್ನುವ ಹೆಸರಿನಿಂದ ಇದ್ದಾನೆ. ಕಾಲ ಕಾಲೋ ನಾದಿರ ಅನಾದಿಹಿ ಆದಿಕೃತವ್ಯಯ ಜನಂ ಜನೇನ ಜನಯನ್ ಮಾರಯನ್ ಮೃತ್ಯುನಾತ್ಮನ. ಅಪ್ಪ ಅಂದ್ರೆ ಅಜ್ಜ ಹೇಳ್ತಾ ಇದ್ದಾರೆ, ಅವು ತನಗೆ ಹುಟ್ಟಿಲ್ಲ, ಆದ್ರೆ ಎಲ್ಲರ ಹುಟ್ಟಿಗೆ ಕಾರಣನಾಗಿದ್ದಾನೆ. ಅವನ ಜ್ಞಾನೇಂದ್ರಿಯಕ್ಕೆ ಎಂದೂ ಕೂಡ ಕಣ್ಣು ಮಂದಾಗುವುದು, ಕಿವಿ ಕೆಪ್ಪಾಗುವುದು, ನಾಲಿಗೆ ತೊದಲು ಬೀಳುವುದು, ಚರ್ಮ ಸುಕ್ಕು ಕಟ್ಟುವುದು, ಮಾತಾಡುವಾಗ ನೆನಪೇ ಆಗದೆ ಇರುವುದು, ಇದು ಯಾವುದು ಅವನನ್ನ ಕಾಡಲ್ಲ. ತನ್ನ ಅಧೀನವಾದ ಇಡೀ ಜಗತ್ತನ್ನ ತಂದೆಯಿಂದ ಹುಟ್ಟಿಸ್ತಾನೆ, ಯಮನಿಂದ ಕೊಲ್ಲಿಸ್ತಾನೆ. ಇದು ಅವನ ಅಸಾಧಾರಣವಾದ ಕಾರ್ಯ. ನವೈ ಸ್ವಪಕ್ಷೋಸ್ಯ ವಿಪಕ್ಷ ಏವವಾ. ಅವನಿಗೆ ತನ್ನ ಪಕ್ಷ ಎದುರುಗಡೆ ಪಕ್ಷ ಅಂತ ಒಂದಿಲ್ಲ. ಕರ್ಮ ಯಾವ ಪಕ್ಷದಲ್ಲಿದೆಯೋ ಅದಕ್ಕೆ ಸರಿಯಾದ ಕಾರ್ಯ ಮಾಡ್ತಾ ಹೋಗ್ತಾನೆ. ಯೋಗ್ಯತೆಗೆ ಮೀರಿ ಯಾರನ್ನು ಶಿಕ್ಷಿಸುವುದಿಲ್ಲ. ಯೋಗ್ಯತೆಗೆ ಮೀರಿ ಯಾರನ್ನೂ ಕೂಡ ಸ್ವರ್ಗದಲ್ಲೋ ಮೋಕ್ಷದಲ್ಲೋ ಅವನನ್ನ ಎತ್ತರಕ್ಕೆ ಇರಿಸುವುದು ಕೆಲಸವನ್ನು ಮಾಡುವುದಿಲ್ಲ. ಕರ್ಮಾನುಸಾರ ಎಲ್ಲ ನಡೆಸ್ತಾ ಹೋಗ್ತಾ ಇರ್ತಾನೆ. ಅವನ ಸ್ವಾತಂತ್ರ್ಯಕ್ಕೆ ಎಂದೂ ಚ್ಯುತಿ ಬರದಂತೆ ನಡ್ಕೊಳ್ತಾನೆ. ಗಾಳಿ ಬೀಸುವ ಕಡೆಗೆ ಧೂಳು ಹಾರುವಂತೆ ತನ್ನ ಪ್ರವೃತ್ತಿಯನ್ನು ಸ್ವತಂತ್ರವಾಗಿ ಮಾಡುತ್ತಾ ಅವ ಕರ್ಮ ಅಧೀನವಾಗಿ, ಅಂದ್ರೆ ಹಾಗಾದ್ರೆ ಕರ್ಮ ಅಧೀನ ಅಂತಂದ್ರೆ ಕರ್ಮವೇ ಶ್ರೇಷ್ಠ ಆಯ್ತಲ್ವಾ? ದೇವರು ಕೂಡ ಕರ್ಮಾಧೀನವಾಗಿ ಮಾಡಿದ್ರೆ ಕರ್ಮ ಗ್ರೇಟ್ ಆಯ್ತಲ್ವಾ ಅಂತ ಒಂದು ಪ್ರಶ್ನೆ. ಕರ್ಮಕ್ಕೆ ತಾನೇ ಸ್ವತಃ ಏನೂ ಮಾಡ್ಲಿಕ್ಕೆ ಬರಲ್ಲ. ಆ ಕರ್ಮವನ್ನೂ ಆಕ್ಟಿವೇಟ್ ಮಾಡೋನವನೇ. ಆ ಕರ್ಮಕ್ಕೆ ಈಗ ಕಾನೂನಿನ ಯಾವುದೋ ಒಂದು ಲೈನ್ ಇದೆ, ಪೊಲೀಸರು ಕಾನೂನಿಗೆ ಅನುಗುಣವಾಗಿ ನಿರ್ವಹಣೆ ಮಾಡುತ್ತೆ ಅಂತ ಯಾರಾದ್ರೂ ಹೇಳ್ತಾರಾ? ಇಲ್ಲ. ಕಾಪಾಡ್ಲಿಕ್ಕೆ ಅಂತ ಏನ್ ಸಂಬಳ ಕೊಡ್ತಾರೆ, ಆ ಕೆಲಸ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಅರ್ಥ. ಹಾಗಾಗಿ ಇಲ್ಲಿ ಏನು ಅಂದ್ರೆ, ಈ ನಿಯಮವನ್ನ ಪಾಲಿಸದೇ ಇದ್ರೆ ಅವನ ಮೇಲಿನ ಅಧಿಕಾರಿಗಳು ಅವನನ್ನ ಜೋರ್ ಮಾಡ್ತಾರೆ, ಅದರಿಂದಾಗಿ ಅವನ್ ಮಾಡ್ಲೇಬೇಕಾಗತ್ತೆ. ಆದ್ರೆ ಭಗವಂತನನ್ನ ಮೀರುವ ಅಥವಾ ಜೋರು ಮಾಡುವ ಮತ್ತೊಬ್ಬ ವ್ಯಕ್ತಿ ಇಲ್ಲ. ಆದ್ರಿಂದಾಗಿ ಅವನು ಯಾರಿಗೂ ಕೂಡ ಏನು ಕೆಲಸ ಮಾಡಿದ್ಮೇಲೆ ಆ ಕೆಲಸವನ್ನ ಒಪ್ಪಿಸ್ಬೇಕಾಗಿಲ್ಲ, ರಿಪೋರ್ಟ್ ಮಾಡುದು ಅಂತ ಹೇಳ್ತಾರಲ್ವಾ, ಆ ರೀತಿ ರಿಪೋರ್ಟ್ ಮಾಡುವಂತಹ ಕೆಲಸ ಭಗವಂತನಿಗಿಲ್ಲ. ಆದ್ರೂ ಅತ್ಯಂತ ಶ್ರದ್ಧೆಯಿಂದ ಯಾರಿಗೂ ತಾನು ಹೇಳಬೇಕಾಗಿಲ್ಲದಿದ್ರು ಕೂಡ, ಈಗ ನಮ್ಮ ಕರ್ಮ ನಮ್ಗೆ ಏನಿದೆ ಅಂತ ಗೊತ್ತಿಲ್ಲ, ಆದ್ರೂ ಕ್ರಮವಾಗಿ ಆ ಕರ್ಮಕ್ಕೆ ಅನುಗುಣವಾಗಿಯೇ ನಡೆಸ್ತಾ ಹೋಗ್ತಾ ಇರ್ತಾನೆ. ಯಾರಾದ್ರೂ ಕೇಳ್ತಾರ ಅವನನ್ನ, ಈ ಕರ್ಮಕ್ಕೆ ಅನುಗುಣವಾಗಿ ಫಲ ಕೊಟ್ಟಿಯಾ, ಈ ಕರ್ಮಕ್ಕೆ ಅನುಗುಣವಾಗಿ ಅವನು ಶಿಕ್ಷೆ ಕೊಟ್ಟಿಯಾ ಅಂತ ಕೇಳೋರು ಯಾರೂ ಇಲ್ಲ. ಆದ್ರೂ ತನ್ನ ಕಾಳಜಿಯನ್ನ ಪ್ರತಿ ಜೀವನಿಗೂ ಯೋಗ್ಯವಾದ ಕಾಲಕ್ಕೆ ಯೋಗ್ಯವಾದ ಕರ್ಮಾನುಸಾರವಾದ ಫಲವನ್ನ ಕೊಡುವಂತ ಕೆಲಸ ಮಾಡ್ತಾನೆ. ಅದರಿಂದಾಗಿ ಕರ್ಮವು ಅವನ ಅಧೀನ, ಕರ್ಮವು ಅವನ ಅಧೀನವಾಗಿ ಆ ಕರ್ಮಕ್ಕೆ ಅನುಗುಣವಾಗಿ ಕೊಡ್ತಾನೆ. ಕರ್ಮಾಧೀನವಾಗಿ ಅವನಿರುವುದಲ್ಲ, ಅವನ ಅಧೀನದಲ್ಲಿ ಎಲ್ಲ ಕರ್ಮಗಳಿವೆ ಅನ್ನೋದನ್ನ ಹೀಗೆ ಹೇಳಿ, ಇದು ನಾನು ಹೇಳಿದ್ದಲ್ಲ, ಸಕಲ ವೇದಗಳೂ ಕೂಡ ಈ ರೀತಿಯಾಗಿ ಪರಮಾತ್ಮನನ್ನ ಸ್ವರೂಪನಾಗಿ ಲೋಕದ ಎಲ್ಲ ಕಾರ್ಯವನ್ನ ಮಾಡುತ್ತಾನೆ. ಕೃತಕರ್ಮ ಕೃತಾಗಮ ಅಂತ ಅವನನ್ನ ಕರ್ಮ ಅನ್ನುವ ಶಬ್ದದಿಂದಲೂ ಕೂಡ ಗುರುತಿಸ್ತಾರೆ. ಕರ್ಮ ಶಬ್ದವು ಕೂಡ ಅವನನ್ನೇ ಹೇಳುತ್ತೆ. ಕರ್ಮ ಅನ್ನೋದ್ರಲ್ಲಿ ಕೃಂಜ್ ಮತ್ತೆ ಮಾಂಗ್ ಅಂತ ಎರಡು ಶಬ್ದಗಳಿವೆ. ಕೃಂಜ್ ಕರಣೆ, ಮಾಂಗ್ ಮಾನೆ. ಕ್ರತು ಅಂತ ಅವನಿಗೆ ಹೆಸರು, ಕರ್ಮ ಅಂತ ಅವನಿಗೆ ಹೆಸರು, ದೇವರಿಗೆ ಹೆಸರು, ಅದು ಎರಡು ಹೆಸರು. ಅದರ ಅರ್ಥ ಕೇಚಿತ್ ಕರ್ಮ, ಕೆಲವರು ಅವನನ್ನ ಕರ್ಮ ಅಂತ ಕರೀತಾರೆ, ಇನ್ನು ಕೆಲವರು ಸ್ವಭಾವಮೇನಂ, ಇವನನ್ನ ಸ್ವಭಾವ ಅಂತ ಕರೀತಾರೆ, ಇನ್ನು ಕೆಲವರು ಪ್ರಕೃತಿ ಅಂತ ಕರೀತಾರೆ, ಇನ್ನು ಕೆಲವರು ಕಾಲ ಅಂತ ಕರೀತಾರೆ, ಇನ್ನು ಕೆಲವರು ಕಾಮ ಅಂತ ಕರೀತಾರೆ. ಹೀಗೆ ಅವನನ್ನ ಎಲ್ಲ ಪದಗಳಿಂದಲೂ ಕೂಡ ಅವನನ್ನೇ ಕರೀತಾರೆ. ಅದರಿಂದಾಗಿ ದೈವ ಅಂತ ಇನ್ನು ಕೆಲವರು, ಪರೇ ದೈವಂ ಕಾಮಂ ಉತ ಅಪರೆ, ಸಕಲ ಜಗತ್ಕರ್ತ ಆದ ಅವನನ್ನೇ ಬೇರೆ ಬೇರೆ ಹೆಸರುಗಳಿಂದ ಶಾಸ್ತ್ರಗಳು ಕರೀತಾವೆ. ಕಾಮ ಕಾಮ ಪ್ರದ ಪ್ರಭು, ಕಾಮ ಏವ ಕರ್ತ, ಕಾಮ ಏವ ಕಾರಯಿತ ಅಂತ ವೇದಗಳೇ ಅವನನ್ನ ಹಾಗೆ ಕೊಂಡಾಡುತ್ತವೆ. ಆದ್ರಿಂದಾಗಿ ಬಯಸಿದ್ದನ್ನ ಬಯಸಿದ ರೀತಿಯಲ್ಲಿ ನಡೆಸಬಲ್ಲವ ಅಂತ ಅರ್ಥ. ಅವ್ಯಕ್ತನೂ ಅಪ್ರಮೇಯನೂ ಆಗಿರುವ ಭಗವಂತ ಅವ್ಯಕ್ತಸ್ಯ ಅಪ್ರಮೇಯಸ್ಯ ನಾನಾ ಶುಕ್ತ್ಯುದಯಸ್ಯ ಚ ಸವೈ ನವೈ ಚಿಕೀರ್ಷಿತಂ ತಾತ ಕೋ ವೇದಾತ್ ಅಸ್ಯ ಸಂಭವಂ.
ಇಡೀ ಜಗತ್ತಿನ ಶಕ್ತಿಯನ್ನ ಉದ್ಬೋಧಗೊಳಿಸುವವನಾಗಿ, ಕರ್ಮವೂ ಜಡ, ಕಾಲವೂ ಜಡ. ಆದ್ರೆ ಜಡವಾದ ಕರ್ಮ ಕಾಲಗಳನ್ನ, ದ್ರವ್ಯಗಳನ್ನ ಯೋಗ್ಯತೆಗೆ ಅನುಸಾರವಾಗಿ ವ್ಯಕ್ತಿಯ ಅಗತ್ಯವನ್ನ ನೋಡಿಕೊಂಡು ಹೇಗೆ ಬೇಕೋ ಹಾಗೆ ಜೋಡಿಸ್ತಾನೆ ಅಂದ್ರೆ ಅದಕ್ಕೊಂದು ಸರಿಯಾದ ಉದ್ದೇಶ ಇರ್ಬೇಕು. ಆ ಉದ್ದೇಶವನ್ನ ತಿಳಿದವನು ಮಾತ್ರ ಅದನ್ನ ಬೇಕಾದಂತೆ ಬಳಸಿಕೊಳ್ಳಬಲ್ಲ. ಉಳಿದವರಿಗೆ ಯಾರಿಗೂ ಕೂಡ ಈ ಜಗತ್ತಿನ ವ್ಯವಸ್ಥೆಯನ್ನು ನೀನ್ ನೋಡ್ಕೊಳ್ತೀಯಾ, ಒಂದ್ ದಿವ್ಸ ಬಿಟ್ಟುಕೊಡ್ತೇನೆ ಅಂತ ಅಂದ್ರು ತಲೆ ಕೆಟ್ಟು ಹೋಗ್ಬಿಡುತ್ತೆ. ಯಾಕೆಂದ್ರೆ ಅಷ್ಟು ಸುಲಭದಲ್ಲಿ ಜಗತ್ತನ್ನ ನಿಯಮನ ಮಾಡುವುದಾಗಿದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಜನ ನಾವು ನಾವು ಮಾಡ್ತೇವೆ ಅಂತ ಬಂದ್ಬಿಡ್ತಿದ್ರು. ಸೂತ್ರ ಕೂಡ ಜಗದ್ವ್ಯಾಪಾರ ವರ್ಜಂ ಅಂತ ಕೊನೆಯಲ್ಲಿ ಬ್ರಹ್ಮಸೂತ್ರ ಎಲ್ಲ ದೇವತೆಗಳ ಸಾಮರ್ಥ್ಯಗಳನ್ನ ದೊಡ್ಡದು ಅಂತ ವರ್ಣಿಸಿ, ಆದ್ರೆ ಭಗವಂತನ ಸಾಮರ್ಥ್ಯದಲ್ಲಿ ಒಂದು ವಿಶೇಷವಾದದ್ದು ಏನು ಅಂತಂದ್ರೆ ಜಗತ್ತಿನ ವ್ಯಾಪಾರವನ್ನ ಮಾಡ್ಲಿಕ್ಕಾಗುದಿಲ್ಲ ಬೇರೆಯವರಿಗೆ, ಜೀವನಿಗಾಗ್ಲಿ ಉಳಿದ ದೇವತೆಗಳಿಗಾಗ್ಲಿ. ಜಗದ್ವ್ಯಾಪಾರ ವರ್ಜಂ ಅಂದ್ರೆ ಉಳಿದವರಲ್ಲಿ ಯಾರಲ್ಲೂ ಕೂಡ ಈ ಜಗತ್ತಿನ ವ್ಯಾಪಾರ ಇಲ್ಲ. ಉತ್ತಮರಾಗ್ತಾರೆ, ಪೂರ್ಣರಾಗ್ತಾರೆ, ಸುಖವನ್ನ ಅನುಭವಿಸ್ತಾರೆ, ಅವರಿಗೆ ಯಾವುದೇ ಕೊರತೆ ಇರುವುದಿಲ್ಲ, ಬೇಸರ ಇಲ್ಲ, ಭೌತಿಕವಾದ ಶರೀರದಿಂದಾಗುವ ಲೋಪದೋಷಗಳಿಲ್ಲ, ಸತ್ವರಜಸ್ಸು ತಮಸ್ಸು ಗುಣಗಳ ಕಾಟ ಇಲ್ಲ, ನನಗೆ ಇನ್ನೂ ಬೇಕಿತ್ತು ಅನ್ನೋ ದುರಾಸೆ ಇಲ್ಲ, ಇದ್ಯಾವುದೂ ಇಲ್ಲ. ಆದ್ರೆ ಜಗತ್ತಿನ ವ್ಯಾಪಾರವನ್ನ ಮಾಡ್ಲಿಕ್ಕೆ ಅವನಿಗೆ ಆಗಲ್ಲ ಅಂತ ಸೂತ್ರ ಸ್ಪಷ್ಟವಾಗಿ ಹೇಳುತ್ತೆ. ಆದ್ರಿಂದಾಗಿ ಮಗು, ನಿನ್ನ ತಮ್ಮಂದಿರನ್ನ ಕೊಂದವರನ್ನ ಕೊಲ್ಲುವುದ್ರಿಂದ ನಿನ್ನ ತಮ್ಮ ವಾಪಸ್ ಬರಲ್ಲ. ತಮ್ಮನನ್ನ ವಾಪಸ್ ಪಡೆಯುವುದೇ ನಿನ್ನ ಉದ್ದೇಶವಾಗಿದ್ರೆ ಇದ್ಯಾವ ಕೆಲಸವೂ ಅನುಪಯುಕ್ತ. ಅವನೇ ಸೃಷ್ಟಿ ಮಾಡುವುದು, ಅವನೇ ಪಾಲನೆ ಮಾಡುವುದು, ಅವನೇ ನಾಶ ಮಾಡುವುದು. ಸ ಏವ ವಿಶ್ವಂ ಸೃಜತಿ ಸ ಏವ ಅವತಿ ಅಂತಿಚ. ಅವತಿ ಅಂದ್ರೆ ಅವರಕ್ಷಣೆ ಅಂತ ಧಾತು. ಎಲ್ಲವನ್ನು ಮಾಡುವವನವನೇ. ಅಥಾಪಿ ಹಿ ಅನಹಂಕಾರಾತ್ ನಾಜ್ಯತೆ ಗುಣಕರ್ಮಭಿಹಿ. ಆದ್ರೆ ನಾನು ಮಾಡುವುದು ಅಂತ ಅವನು ಯಾವತ್ತೂ ಕ್ರೆಡಿಟ್ ತಗೊಳ್ಳಿಕ್ ಬಯಸುವುದಿಲ್ಲವಾದ್ದರಿಂದ ಅವನಿಗೆ ಯಾವುದೇ ಕರ್ಮಗಳ ಲೇಪ ಅನ್ನೋದು ಇಲ್ಲ. ಹೀಗೆ ಆ ಅಜ್ಜ ಅನೇಕ ರೀತಿಯ ಮಾತುಗಳಿಂದ ಅವನನ್ನ ಸಮಾಧಾನ ಮಾಡ್ತಾನೆ. ನೀನು 5 ವರ್ಷದ ಮಗುವಾಗಿದ್ದಾಗ ಆ ಮಲತಾಯಿಯ ಮಾತಿಗೆ ಮನನೊಂದು ಅರಣ್ಯವನ್ನ ಸೇರಿಕೊಂಡೆ, ಪ್ರತ್ಯಕ್ಷವಾಗಿ ಪರಮಾತ್ಮನನ್ನ ಕಾಣುವ ತಪಸ್ಸು ನಿನಗೆ ಒಲಿಯಿತು, ಆದ್ರಿಂದಾಗಿ ಧ್ರುವಲೋಕ ಪಡೆದಿರ್ದಿ. ವೈರಭಾವನ ಬಿಡ್ಬೇಕಲ್ಲಪ್ಪ ದೊಡ್ಡ ಸ್ಥಾನಕ್ಕೆ ಹೋದ ಹಾಗೆ. ನಾವಿನ್ನು ಚಿಕ್ಕವರಾಗುದ? ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋದಷ್ಟು ನಾವು ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಆನೆ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾಯಿಗಳೆಲ್ಲ ಬೊಗಳ್ತಾ ಬರುತ್ತೆ. ಆಗ ಆನೆ ತಿರುಗಿ ಆದ್ರೂ ನೋಡುತ್ತಾ? ಅದು ತಿರುಗಿ ನೋಡುವುದಾದ್ರೆ ಆನೆ ಆಗುತ್ತಾ?
ಅದು ಮತ್ತೊಂದು ನಾಯಿ ಆಗುತ್ತೆ. ಅದು ಹಲ್ಲು ಮಸಿಯುವುದು, ಕಣ್ಣಲ್ಲಾಡಿಸುವುದು, ಗುರ್ರ ಅನ್ನೋದು, ಕಾಲ್ ನೆಲಕ್ಕೆ ಕೆದಕುವುದು ಎಲ್ಲ ಮಾಡಿದ್ರೆ ಆನೆ ಆನೆ ಆಗಿರುವುದಿಲ್ಲ. ಆನೆಯ ವೇಷ ಹಾಕಿದ್ರೆ ಯಾವ್ದೋ ನಾಯಿ ಇರ್ಬೇಕು ಅಂತ ಬಹು ಡೌಟ್ ಬರುತ್ತೆ. ಆನೆ ಎಷ್ಟು ಬೇಕಾದ್ರೆ ಹಿಂದಿನಿಂದ ನರಿಗಳು ಊಳಿಡ್ಲಿ, ನಾಯಿಗಳು ಬೊಗಳ್ಲಿ, ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಅದು ದೊಡ್ಡವರಾಗುವುದು ಅಂದ್ರೆ, ಅದು ವ್ಯಕ್ತಿತ್ವ ಅಂದ್ರೆ. ಆ ರೀತಿ ಯಾವಾಗಪ್ಪ ನೀನ್ ಹೀಗೆ ಯೋಚನೆ ಮಾಡದೆ ಇಷ್ಟು ಸಣ್ಣತನವನ್ನು ಯೋಚನೆ ಮಾಡ್ತಾ ಇದ್ದಿ? ನೀನು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಸಮಾಜ ನಿನ್ನನ್ನು ಗಮನಿಸ್ತಾ ಇರುತ್ತೆ. ನೀನು ಪರಮ ಭಕ್ತಿಯ ಪರಾಕಾಷ್ಠೆಯನ್ನು ಹೊಂದಿ ದೇವರನ್ನು ಒಲಿಸಿಕೊಂಡವ. ನೀನ್ ಹೇಗೆ ಭಕ್ತಿ ಮಾಡ್ತಿ ಅಂತ ಜನ ನೋಡ್ತಿರ್ತಾರೆ. ನೀನ್ ಹೀಗೆ ಯುದ್ಧ ಮಾಡೋದನ್ನ ನೋಡಿದಾಗ, ಓ ಅನಾಯಾಸವಾಗಿ ಇಷ್ಟು ಎಲ್ಲ ದೇವ್ರು ಮಾಡುದು ಅಂತ ಹೇಳಿ ಕಾರಣ ಇಲ್ಲದೆ ಶಿಕ್ಷೆ ಕೊಡ್ತಾ ಇದ್ದಾನಲ್ಲ. ಅವರಲ್ಲೂ ಎಲ್ಲೋ ಒಳ್ಳೆಯವರು ಇದ್ದೇ ಇರ್ತಾರೆ, ಅವರಿಗೂ ನಿನ್ನಿಂದಾಗಿ ಹಿಂಸೆ ಆಗತ್ತೆ. ಬೇರೆ ಕಡೆಯಿಂದ ತಪ್ಪು ಮಾಡಿರ್ಬೋದು, ಆದ್ರೆ ನಿನ್ಗೆ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ಅಂತ ಯಾರು ಬರೆದು ಕೊಟ್ಟಿಲ್ಲ. ಆದ್ರಿಂದ ಕೊಡುವವನು ಅವನು ನೋಡ್ಕೋತಾನೆ, ನಿನ್ಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವುದು ಬೇಡ. ಮತ್ತೆ ಭಗವಂತನನ್ನ ಅಪರೋಕ್ಷದಿಂದ ಕಾಣಬೇಕು ಅನ್ನೋ ಸಂಕಲ್ಪ ಮಾಡು. ಪಂಚಭೇದೋಪೇತವಾದಂತಹ ಈ ಪ್ರಪಂಚದಲ್ಲಿ ನೀನು ಅಸ್ವತಂತ್ರನಾಗಿದ್ದಿ. ಭಿನ್ನಂ ಅಸತ್ ಪ್ರತೀಯತೆ, ಬೇರೆಯಾಗಿರುವುದನ್ನು ನೀನು ಗಮನಿಸಿ ನಿನ್ನ ಅಂತರಂಗವನ್ನ ಭಗವಂತನಿಗೆ ಒಪ್ಪಿಸು. ಸಂಯಚ್ಛ ರೋಷಂ ಭದ್ರಂತೆ ಪ್ರತೀಪಂ ಶ್ರೇಯಸಾಃ ಪರಂ ಶ್ರುತೇನ ಭೂಯಸ ರಾಜನ್ ಅಗದೇನ ಯಥಾವಯಂ. ಯಾವಾಗ್ಲೂ ಕೂಡ ಔಷಧಿಯಿಂದ ರೋಗವನ್ನ ಹತ್ತಿಕ್ಕುವ ಹಾಗೆ ಶ್ರೇಯಸ್ಸುಗಳಿಗೆ ಪರಮ ವಿರೋಧಿಯಾದ ರೋಷವನ್ನು ಕೂಡ ತಡೀಬೇಕು. ಶಾಸ್ತ್ರ ಶ್ರವಣವನ್ನ ಹೆಚ್ಚು ಮಾಡು, ಭಗವಂತನಲ್ಲಿ ನೆನಪಿಟ್ಟುಕೊಳ್ಳುವ ಸಮಯವನ್ನ ಹೆಚ್ಚು ಜಪಾನುಷ್ಠಾನಗಳಲ್ಲಿ ಕಳಿ, ನಿನಗೆ ಒಳ್ಳೇದಾಗತ್ತೆ. ಹೀಗೆ ಹೇಳಿ ಕ್ರೋಧವಶನಾದ ಮನುಷ್ಯ ಕ್ರೋಧಗೊಂಡದ್ದನ್ನ ಕಂಡ್ರೆ ಅವನನ್ನ ನೋಡಿ ಸ್ನಾನ ಮಾಡಿ ಬರ್ಬೇಕು ಅಂತ ಅಷ್ಟು ಬೈತಾರೆ. ಮೈ ಮರೆತು ಹೋಗುವಷ್ಟು ಕೋಪ ಮಾಡಿಕೊಂಡ್ರೆ, ನಾನು ಹಿಂದೆಯೂ ಹೇಳಿದ್ದೆ ಅನ್ಸುತ್ತೆ, ನಮ್ಮ ಗುರುಗಳು ಅವರು ಸ್ನಾನ ಮಾಡಿ ಪೂಜೆ ಮುಗಿಸಿ ಯಾವುದೋ ಒಂದು ಮನೆಯಲ್ಲಿ ಪೂಜೆ ಕೂತಿದ್ದಾಗ, ಅಂದ್ರೆ ಪೂಜೆ ಮುಗ್ದಾಗಿತ್ತು, ಇನ್ನೋರು ಅವರು ಆಹಾರ ಸೇವನೆ ಮುಗಿಯುವ ತನಕ ಮೈಲಿಗೆ ಮುಟ್ಟಲ್ಲ, ಆಮೇಲೆ ಬಂದು ಮೈಲಿಗೆ ಮುಟ್ತಾರೆ ತೀರ್ಥ ತಗೊಂಡು. ಅದು ಮಡಿಯಲ್ಲಿದ್ರೆ ಮಾತ್ರ ಅವರು ಊಟ ಮಾಡುದು, ಅವರು ಮಡಿಯಲ್ಲಿಲ್ಲ ಅಂದ್ರೆ ಊಟವನ್ನು ಮಾಡಲ್ಲ, ತಿಂಡಿಯನ್ನು ತಿನ್ನಲ್ಲ, ಪ್ರಸಾದವು ತಗೊಳ್ಳಲ್ಲ. ಅವರು ಇಡೀ ದಿವಸದಲ್ಲಿ ಎರಡೇ ಸಲ ಏನಾದ್ರೂ ಹೊಟ್ಟೆಗೆ ತಗೊಳಿದ್ರೆ ನೀರು ಸಹಿತ ಆಗ್ಲೇ ಒಂದ್ಸರ್ತಿ ಕುಡಿದು ಬಿಡ್ಬೇಕು. ಮಧ್ಯದಲ್ಲಿ ಮತ್ತೆ ಬ್ಯಾರಿಕೆ ಆಯ್ತು ಅಂದ್ರೆ ಒಂದ್ ತಮ್ಮಿಗೆ ನೀರ್ ತಗೊಂಡ್ ಬಾ ಅಂತ ಕುಡಿಯುವ ಹಾಗಿಲ್ಲ. ಅಲ್ಲಿ ಕುಡಿದ್ರೆ ಕುಡಿದದ್ ಮುಗೀತು. ಬೇಕಾದ್ರೆ ಅಲ್ಲೇ ಜಾಸ್ತಿ ಕುಡಿಬೇಕು, ಸ್ವಲ್ಪ ಹೊತ್ತು ಇದ್ದು ಕುಡಿದು ಬರ್ಬೇಕು. ಹಾಗೆ ಅವರು ರಾತ್ರಿ ಸುಮಾರು 11 ಗಂಟೆ ಆಗಿತ್ತು, 11:30 ಆಗಿತ್ತು. ಒಂದ್ ಮನೆಯಲ್ಲಿ ಪೂಜೆ ಮುಗಿದಿತ್ತು. ನಾವು ಡ್ಯೂಟಿಗಿದ್ವಿ. ನಾನು ಇನ್ನೂ ಅಲ್ಲಿ ಅವ್ರ ಹತ್ರ ವಿದ್ಯಾರ್ಥಿ, ಗುರುಗಳ ಹತ್ರ, ವಿಶ್ವೇಶ ತೀರ್ಥರ ಹತ್ರ.
ನಾನು ಶಾಲ್ ಹೀಗೆ ಹಾಕೊಂಡಿದ್ದೆ, ಹಾಕೊಂಡು ಅವರು ಮೈಕ್ ಇಡ್ಲಿಕ್ಕೆ ಹೇಳಿದ್ರು. ಅಂದ್ರೆ ಅವರ ಸ್ವರ ಸ್ವಲ್ಪ ಎಲ್ಲರಿಗೂ ಕೇಳಿ ಅಂತ ಸುಮಾರು ಒಂದು 70-80 ಜನ ಎಲ್ಲ ಬಂದಿದ್ರು, ಮನೆಯವರನ್ನೆಲ್ಲ ಕರೆಸಿದ್ರು. ಮೈಕ್ ಇಡ್ಲಿಕ್ಕೆ ಹೋದೆ ನಾನು. ಮೈಕ್ ಇಡ್ಲಿಕ್ಕೆ ಹೋದಾಗ ಏನಾಯ್ತು ಅಂತಂದ್ರೆ, ಅವ್ರು ಮೈಕ್ ದೂರದಿಂದ ಕೂತಿದ್ರು. ನನ್ನ ಶಾಲು ಅದ್ರ ಮೇಲೆ ಬಿದ್ದು ಅವ್ರಿಗೆ ತಾಕ್ತು. ತಾಕಿದ್ರೆ ಅವ್ರು ಮತ್ತೆ ಊಟ ಮಾಡಲ್ಲ. ಅವ್ರು ಬೆಳಿಗ್ಗೆನೆ ಎಷ್ಟೋ ಬೇಗ 8 ಗಂಟೆಗೋ ಎಲ್ಲೋ ಮಂಗಳೂರಿಂದ ಬರುವಾಗ ಉಂಡು ಬಂದದ್ದು. ಆಮೇಲೆ ಮಧ್ಯದಲ್ಲಿ ಒಂದು ಹನಿ ನೀರು ಕುಡ್ದಿಲ್ಲ ಅವರು. ಬಿದ್ದ ತಕ್ಷಣ ನನಗೆ ಅವರನ್ನ ನೋಡ್ಲಿಕ್ಕೂ ಧೈರ್ಯ ಬರ್ಲಿಲ್ಲ, ಯಾಕೆಂದ್ರೆ ಮತ್ತೆ ಎಲ್ಲ ಅವ್ಯವಸ್ಥೆ ಆಗ್ಬಿಟ್ಟಿತಲ್ಲ ಅಂತ. ಆದ್ರೆ ಮುಖದಲ್ಲಿ ಒಂದು ಚೂರು ಕೋಪ ಇಲ್ಲದೆ ನಕ್ಕು ಬಿಟ್ರು. ಆಮೇಲೆ ಏನು ಮಾತಾಡ್ಲಿಲ್ಲ ಅವರು. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಅಂತ ಧ್ರುವನ ಹಾಗೆ ತಮ್ಮ ಪ್ರಾರ್ಥನೆ ಶುರು ಮಾಡಿದ್ರು. ಉಪನ್ಯಾಸದ ಮೊದಲ ಪದ್ಯವನ್ನ ಹೇಳಿದ್ರು. ಮಠದವರೆಲ್ಲ ಸೇರಿ ನನಗೆ ಹಿಗ್ಗ ಮುಗ್ಗ ಬೈದ್ರು, ಸೇರಿ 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 ಏನ್ ಅನ್ಕೊಂಡಿದೀನಿ ನಿಂಗೆ, ಸ್ವಾಮಿಗಳು ಅಂತ ಚೂರು ಗೌರವ ಇಲ್ಲ, ಹೋಗಿ ಮೈಲಿಗೆ ಮುಟ್ಟಿಸ್ಬಿಟ್ಟಿಯಲ್ಲ, ಹಾಗೆ ಹೀಗೆ ಎಲ್ರು ನನ್ನನ್ನ ಇಲ್ಲಿ ಅವರಿಗೆ ಬೇರೆ ಬೇರೆ ಕಾಲದಲ್ಲಿದ್ದ ಕೋಪಗಳನ್ನೆಲ್ಲ ಒಟ್ಟಿಗೆ ಸ್ವಾಮಿಗಳ ಹೆಸರಲ್ಲಿ ತೀರಿಸಿ ಮುಗಿಸಿದ್ರು. ನನ್ಗೆ ದುಃಖ ಅಂದ್ರೆ ಪರಮ ದುಃಖ. ನಂಗೆ ದುಃಖ ಆಗಿದೆ ಅವ್ರು ಯಾರು ಬೈದಿದ್ದಕ್ಕಲ್ಲ, ಅವರಿಗೆ ಈಗ ಮತ್ತೆ ಸ್ನಾನಕ್ಕೆ ಹೋಗ್ಬೇಕು. ಆ 80ರ ಇಳಿ ವಯಸ್ಸಿನಲ್ಲಿ ಅವ್ರು ಮತ್ತೆ ಸ್ನಾನ ಮಾಡಿ, ಅದು ಸ್ನಾನ ಅಂದ್ರೆ ತಣ್ಣೀರಾಗ್ಬಿಡುತ್ತೆ. ಈಗ ಯಾವಾಗ್ಲೂ ಬೇರೆ ಟೈಮಲ್ಲಾದ್ರೆ ಕಾದು ಬಿಸಿನೀರು ರೆಡಿ ಮಾಡಿ ಇಟ್ಟಿರ್ತಾರೆ, ಮಡಿಯಲ್ಲಿ ಬಿಸಿ ನೀರು ಮಾಡಿಟ್ಟಿರ್ತಾರೆ. ಈಗ ತಣ್ಣೀರು, ಆ ತಣ್ಣೀರು ಬಿಸಿ ಬಿಸಿ ಮಾಡ್ಲಿಕ್ಕೆ ಅವನ ಹತ್ರ ಸಮಯವೂ ಇಲ್ಲ. ಸ್ವಾಮಿಗಳಿಗೆ ಇನ್ನು 12 ಗಂಟೆ ಆದ್ರೆ ಮತ್ತೆ ಊಟ ಮಾಡಲ್ಲ, ಅದ್ ಮಧ್ಯರಾತ್ರಿ ದಾಟಿತು ಅಂದ್ರೆ ಮತ್ತೆ ಊಟ ಇಲ್ಲ. ಸರಿ, ತಣ್ಣೀರೇ ಸ್ನಾನ ಮಾಡಿದ್ರು. ಅವರಿಗೆ ಫಲಾಹಾರಕ್ಕೆ ಅಂತ ವ್ಯವಸ್ಥೆ ಮಾಡಿದ್ರು. ಯಾಕಂದ್ರೆ ಮರು ದಿವಸ ಬೆಳಿಗ್ಗೆ ಮತ್ತೆ ಬೆಳಿಗ್ಗೆ ಮಧ್ಯಾಹ್ನ ಇನ್ನೆಲ್ಲೋ ದೂರಕ್ಕೆ ಹೋಗಿ ಊಟ ಮಾಡ್ಬೇಕು. ಆದ್ರಿಂದ ಮತ್ತೆ ಸ್ನಾನ ಮಾಡಿಸಿ ಅವರಿಗೇನೋ ಫಲಾಹಾರದ ವ್ಯವಸ್ಥೆ ಇತ್ತು, ಫಲಾಹಾರ ಮಾಡಿದ್ರು. ನನಗೆ ಎದುರು ಹೋಗ್ಲಿಕ್ಕೆ ಧೈರ್ಯ ಇಲ್ಲ, ಏನ್ ಮಾಡುದು ಅಂತ ಗೊತ್ತಿಲ್ಲ. ಮರು ದಿವಸಲು ನಂದೇ ಡ್ಯೂಟಿ ಇತ್ತು, ನಾನೇ ಹೋಗ್ಬೇಕಿತ್ತು ಅವ್ರ ಜೊತೆಗೆ. ಹೋದೆ. ಎಲ್ಲೋ ಒಂದು ಯಾವ್ದೋ ಒಂದು ಸೌಧ, ಒಂದು ದೊಡ್ಡ ದೊಡ್ಡ ಹಾಲ್. ಆ ದೊಡ್ಡ ಹಾಲ್ನಲ್ಲಿ ಯಥಾ ಪ್ರಕಾರ ಅಲ್ಲೂ ಸುಮಾರು ಜನ ಸೇರಿದ್ರು. ಅವ್ರದ್ದು ಮಹಾಪೂಜೆ ಮುಗೀತು. ಮಹಾಪೂಜೆ ಮುಗಿದ ತಕ್ಷಣ ಯಥಾ ಪ್ರಕಾರ ಮೈಕ್ ಇಡ್ಬೇಕು ಎದುರುಗಡೆ, ಅವರು ಅದರ ಎದುರುಗಡೆ ಮಾತಾಡ್ತಾರೆ, ಮುಗೀತು. ನಾನು ಈ ಸಹವಾಸನೆ ಬೇಡ ಅಂತ ಹೇಳಿ ದೂರಕ್ಕೆ ಹೋಗಿ ನಿಂತಿದ್ದೆ. ಅವ್ರ ಹತ್ರ ಹೋದ್ರೆ ಮತ್ತೇನು ನಿನ್ನೆದೆಲ್ಲ ನೆನಪಾಗಿ ಇನ್ನೇನ್ ಅಂತಾರೋ ಅಂತ ನಾನು ಜೊತೆಗಿದ್ದವನಿಗೆ ಹೇಳಿದೆ. ಅಲ್ಲೇ ಪಕ್ಕದಲ್ಲೆಲ್ಲ ಸ್ವಿಚ್ ಹಾಕಿ ರೆಡಿ ಮಾಡಿಟ್ಟು ಬಂದಿದ್ದೆ ನಾನು, ಹತ್ರ ಹೋಗ್ಲಿಲ್ಲ ಅಷ್ಟೇ. ನಾನು ಹತ್ರ ಹೇಳಿದೆ ಅಲ್ಲಿ ಇಡು ಅಂತ, ಕೈ ತೋರಿಸ್ದೆ. ಅವರು ಅವನು ತಂದಿಟ್ಟ ಮೇಲೆ ಈಗ ನೋಡಿದ್ರು ಅವನನ್ನ, ಮೈಕ್ ತಗೊಂಡೋಗಿ ಅಲ್ಲೇ ಇಡು ಅಂದ್ರು. ಅವನು ಅಲ್ಲೇ ಇಟ್ಟ. ನಾನು ಅಲ್ಲಿ ದೂರದಲ್ಲಿ ನಿಂತಿದ್ದೆ, ನನ್ನನ್ನು ಕರೆದು ಬಾ ಅಂದ್ರು. ನಾನ್ ಬಂದೆ. ಬಂದ ಮೇಲೆ ಮೈಕ್ ಇಡು ಅಂದ್ರು. ನಾನು ಆವಾಗ ಮೇಲಿಂದ ಹೀಗ್ ತೆಗೆದು ಸೊಂಟಕ್ಕೆ ಗಟ್ಟಿ ಕಟ್ಕೊಂಡ್ಬಿಟ್ಟಿದ್ದೆ.
ಆಮೇಲೆ ಮೈಕಿಟ್ಟೆ, ನಕ್ರು. ನನಗೆ ನಿನ್ನೆ ನೀನು ಮೈಲಿಗೆ ಮಾಡಿದ್ದಕ್ಕೆ ಬೇಜಾರಾಗ್ಲಿಲ್ಲ, ತಪ್ಪಾಯ್ತು ಅಂತ ಕೆಲಸನೇ ಬಿಡುದಲ್ಲ, ತಪ್ಪಾಗದ ಹಾಗೆ ಕೆಲಸ ಮಾಡಬೇಕು ಅನ್ನೋದನ್ನ ಕಲಿಬೇಕು ಅಂತ ಹೇಳಿದ್ರು. ಸುಮ್ಮನಾದ್ರು, ಮತ್ತೇನು ಮಾತಾಡ್ಲಿಲ್ಲ, ನಕ್ಬಿಟ್ರಷ್ಟೇ. ಅಂದ್ರೆ ಇದು ಅವರು ನಮಗೆ ಪಾಠ ಕಲಿಸ್ತಾ ಇದ್ದ ರೀತಿ. ಟೆಕ್ಸ್ಟ್ ಬುಕ್ ಅಲ್ಲಿ ಯಾವತ್ತೂ ಪಾಠ ಹೇಳ್ತಿರ್ಲಿಲ್ಲ ಅವ್ರು, ಹೆಚ್ಚು ಕಮ್ಮಿ ಪಾಠ ಇಂಥದ್ದೇ. ನಮ್ಗೆ ಕ್ಷಣ ಕ್ಷಣಕ್ಕೂ ಇಂಥ ಪಾಠವನ್ನ ಕೊಟ್ಟದ್ರಿಂದ ಇವತ್ತೊಂದ್ ನಾಲ್ಕು ಮಾತು ಗಿಣಿ ಸಾಕಿದ ಯಜಮಾನ ಸಂತೋಷ ಪಡುವ ಹಾಗೆ ಅವರಿಗೆ ಸಂತೋಷ ಆಗ್ಲಿ ಅನ್ನೋ ದೃಷ್ಟಿಗೆ ಮಾಡುವುದಷ್ಟೇ ಬಿಟ್ರೆ ನಾವು ನಮ್ಮತನದಿಂದ ಏನೋ ಸಾಧಿಸಿದ್ದೇವೆ ಅನ್ನೋದು ಏನೂ ಇಲ್ಲ. ಅವರು ಹಾಗೆ ಶುಕವತ್ ಶಿಕ್ಷಿತ ಅಂತ ಗಿಳಿಗೆ ಕಲಿಸಿದ ಹಾಗೆ ಕೊಟ್ಟ ವಿದ್ಯೆಯಿಂದ ಒಂದು ನಾಲ್ಕು ಮಾತಾಡುವ ಹಾಗಾಗತ್ತೆ. ಅದಕ್ಕೆ ಅಲ್ಲಿ ಆ ಸ್ವಯಂಭುವ ಮನು ಕೂಡ ಎಚ್ಚರದಿಂದ ಹೇಳ್ತಾನೆ, ಕೋಪಕ್ಕೆ ಯಾವತ್ತೂ ವಶ ಆಗಬಾರ್ದು. ದೊಡ್ಡ ಗುರುಗಳೊಬ್ರು, ಅವರ ಗುರುಗಳೊಬ್ರಿದ್ರು, ವಿದ್ಯಾಮಾನ್ಯ ತೀರ್ಥರು ಅಂತ. ಅವರು ಹಾಗೆ ಕೃಷ್ಣನಿಗೆ ಪೂಜೆ ಮಾಡ್ತಾ ಪೂಜೆ ಮುಗಿದ್ಮೇಲೆ ಪ್ರದಕ್ಷಿಣೆ ಬರ್ಬೇಕು, ಬೇರೆ ಬೇರೆ ವೃಂದಾವನಗಳಿಗೆಲ್ಲ ತೀರ್ಥ ಕೊಟ್ಟು ಬರಬೇಕು. ಅವರು ಪ್ರದಕ್ಷಿಣೆ ಬರುವಾಗ ಅವರ ಶಿಷ್ಯ ನಮಸ್ಕಾರ ಮಾಡುವಾಗ ದಂಡ ಕೈ ಕೊಡ್ಬೇಕು. ಆದ್ರೆ ದಂಡ ಕೈಯಲ್ಲಿ ಕೊಡುದು ಅಂದ್ರೆ ಮುಟ್ಲಿಕ್ಕಿಲ್ಲ, ಅವನು ಮೈಲಿಗೆಲ್ಲಿರ್ತಾನೆ, ದಂಡವನ್ನು ಹೀಗೆ ನಿಲ್ಲಿಸ್ತಾರೆ, ಅದು ಬೀಳುದ್ರೊಳಗೆ ಅವ್ರು ಎದುರುಗಡೆ ಇದ್ದ ಸ್ವಾಮಿಗಳು ತಗೊಳ್ತಾರೆ. ಆ ಹೀಗೆ ಇಡಬೇಕಾದ್ರೆ ಅವರು ಇನ್ನು ಹಿಡಿಲಿಲ್ಲ ಅಂತ ಹೇಳಿ ಆ ಶಿಷ್ಯ ಮತ್ತೆ ಹೀಗೆ ಹಿಡ್ಕೊಳ್ಳಿಕ್ ಹೋದ. ಹಿಡ್ಕೊಳ್ಳಿಕ್ ಹೋದಾಗ ಅವರು ಹಿಡಿದ್ರು, ಮೈಲಿಗೆ ಆಯ್ತು. ಅವರು ಒಂದು ಮುಖದಲ್ಲಿ ಸಣ್ಣ ವಿಕಾರವೂ ಆಗ್ಲಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ, ಅವನ ಕಡೆಗೆ ಸಿಟ್ಟಲ್ಲಿ ನೋಡುದೋ ಏನೂ ಮಾಡ್ಲಿಲ್ಲ. ಸೀದಾ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಏನೆಲ್ಲ ಮಾಡ್ಬೇಕಿತ್ತು ಅದೆಲ್ಲ ಮುಗಿಸ್, 4 ಪ್ರದಕ್ಷಿಣೆ ಬರ್ಬೇಕು ಅದೆಲ್ಲ ಮುಗಿಸಿದ್ರು. ಆ ಹುಡುಗನನ್ನ ಕರೆದ್ರು, ಅಂದ್ರೆ ಕೈ ತನ್ನೆ ಮಾಡಿದ್ರು. ಅವನ್ ಸೀದಾ ಬಂದ ಅವರ ಹಿಂದೆ, ಸೀದಾ ಮಧ್ವ ಸರೋವರಕ್ಕೆ ಹೋದ್ರು, ಮುಳುಗಿದ್ರು. ಮುಳುಗಿ ಬಂದು ಮತ್ತೆ ಸಿಂಹಾಸನದಲ್ಲಿ ಕೂತು ತೀರ್ಥ ಕೊಡ್ಲಿಕ್ಕೆ ಬರುವಾಗ ಆ ಹುಡುಗ ನಡುಗ್ತಾ ಇದ್ದ ಅವರನ್ನು ಮುಟ್ಟಿದವ. ಎಲ್ರು ಬೈತಾರೆ ಅಂತ ಅನ್ಕೊಂಡಿದ್ರು. ಅವನನ್ನು ಕರೆದ್ರು. ಕರೆದ ಮೇಲೆ ಹೇಳಿದ್ರು, ನೀನ್ ಮುಟ್ಟಿದ್ರಿಂದ ನಾನು ಮೈಲಿಗೆ ಆಗ್ಲಿಲ್ಲ, ನೀನ್ ಮುಟ್ಟಿದಾಗ ನಂಗೊಂಚೂರು ಸಿಟ್ಟು ಬಂತು, ಅದ್ರಿಂದ ಮೈಲಿಗೆ ಆದೆ, ಅದಕ್ಕೆ ಹೋಗಿ ಸ್ನಾನ ಮಾಡಿದೆ ಅಂತ ಹೇಳಿದ್ರು. ಅಂದ್ರೆ ಇದು ಮೈಲಿಗೆ ಅಂದ್ರೆ ಯಾವುದು ಅಂದ್ರೆ ಸಿಟ್ಟು ಮೈಲಿಗೆ ಹೊರತು ಯಾವುದೋ ವ್ಯಕ್ತಿ ಮುಟ್ಟಿದ್ ಮೈಲಿಗೆ ಅಲ್ಲ ಅನ್ನೋದನ್ನ ಅವರು ಇಂಥದ್ದು ಅನೇಕ ಸರ್ತಿ ಬೇರೆ ಬೇರೆ ರೀತಿಯಲ್ಲಿ ದೊಡ್ಡವರು ಪಾಠ ಕಲಿಸುದು ಅಂದ್ರೆ ಹೀಗೆ. ಇದು ನಿಮ್ಗೆ ಟೆಕ್ಸ್ಟ್ ಬುಕ್ ಅಲ್ಲಿ ಎಲ್ಲೂ ಪಾಠಕ್ಕೆ ಸಿಗಲ್ಲ. ಈ ಮಡಿ ಅಂದ್ರೇನು, ಈ ಮೈಲಿಗೆ ಅಂದ್ರೇನು, ಈ ಪಾಠಗಳನ್ನು ಕಲಿಯುವುದು ಅಂದ್ರೆ ಏನು, ಇದೆಲ್ಲ ಗುರುಗಳ ಜೊತೆಗೆ ಇದ್ರೆ ಮಾತ್ರ ಸಿಗುದು. ಅದನ್ನ ಇವನು ಹೇಳ್ತಾ ಇದ್ದಾನೆ, ಕೋಪ ಅನ್ನೋದೇ ದೊಡ್ಡ ಮೈಲಿಗೆ, ನೀನ್ ಅದನ್ ಬಿಟ್ರೆ ಮಾತ್ರ ಇಷ್ಟು ಸಾಧನೆ ಮಾಡಿದ್ದಕ್ಕೆ ಅರ್ಥ ಬರುತ್ತೆ. ನಬುಧ ತದ್ವಶಂ ಗಚ್ಚೇತ್, ಬುಧನಾದವನು ನ ತದ್ವಶಂ ಗಚ್ಚೇತ್, ಅದರ ಕೋಪದ ವಶಕ್ಕೆ ಅವನು ಈಡಾಗಬಾರದು. ನೀನೀಗ ತಮ್ಮನನ್ನು ಕೊಂದವರ ಮೇಲೆ ಕೋಪ ಮಾಡಿ ಯಕ್ಷರನ್ನ ಕೊಂದು ಕುಬೇರನ ವಿಷಯದಲ್ಲಿ ಅಪರಾಧ ಮಾಡಿದ್ದಿ.
ಹಿರಿಯರು ಕೋಪ ಮಾಡ್ಕೊಂಡ್ರೆ ಅದು ಇಡೀ ಕುಲದ ನಾಶಕ್ಕೆ ಕಾರಣವಾಗುತ್ತೆ. ಅದರಿಂದಾಗಿ ನಿನ್ನ ಕೋಪ ಬಿಟ್ಟು ಕುಬೇರನಿಗೆ ಹೋಗು, ಕುಬೇರನ ಹತ್ರ ಹೋಗಿ ಕ್ಷಮೆ ಕೇಳು. ನಯಾವನ್ ಮಹತಾಂ ತೇಜಃ ಕುಲಂ ನೋಭಿಭವಿಷ್ಯತಿ. ವತ್ಸ, ಕೂಡ್ಲೆ ಸನ್ನತ್ಯ ನಮಸ್ಕಾರ ಮಾಡು, ಒಳ್ಳೆಯ ಮಾತಾಡು, ತಪ್ಪಾಯಿತು ಅಂತ ಹೇಳು. ದೊಡ್ಡವರು ಬೇಗ ಕ್ಷಮೆಯನ್ನ ಕೊಡ್ತಾರೆ, ದೊಡ್ಡವರು ಬೇಗ ಶರಣಾಗತರಾದವರಿಗೆ ಅಭಯವನ್ನ ನೀಡುತ್ತಾರೆ, ಹೋಗು ಅಂತ ಕಳುಹಿಸಿದ. ಇತ್ಯುಕ್ತಸ್ತಂ ಪ್ರಣಮ್ಯಾಹ ಭಗವನ್ಸ್ತೇನು ಶಾಸನಂ ಆತಿಷ್ಠೆ ಭ್ರಾತೃಮಾತ್ರೋರ್ಮೇ ಶೋಚತಃ ಕ್ಷಮ್ಯತಾಮಿತಿ. ಮನು ಹೀಗೆ ಹೇಳಿದ ತಕ್ಷಣವೇ ಮನುವಿಗೆ ಮೊದಲು ನಮಸ್ಕಾರ ಮಾಡಿದ. ಪೂಜ್ಯರೇ, ನಿಮ್ಮ ಆದೇಶದಂತೆ ಖಂಡಿತ ನಾನು ನಡ್ಕೊಳ್ತೇನೆ. ಭ್ರಾತೃಶೋಕ ಮಾತೃಶೋಕದಿಂದ ಅಪರಾಧ ಮಾಡಿ ಬಿಟ್ಟೆ, ಸುರುಚಿಯನ್ನು ಕಳ್ಕೊಳ್ಬೇಕಾಯ್ತು ಅವನಿಂದಾಗಿ, ಅವನು ಕೂಡ ಈ ಯಕ್ಷನಿಂದಾಗಿ ಸತ್ತ ಅನ್ನೋ ದೃಷ್ಟಿಗೋಸ್ಕರ ನಾನು ಕೋಪ ಮಾಡಿಕೊಂಡೆ. ಏವಂ ಸ್ವಾಯಂಭುವ ಪೌತ್ರಂ ಅನುಶಾಸ್ಯ ಮನುರ್ಧ್ರುವಂ ತೇನಾಭಿವಂದಿತ ಸಾಕಂ ಋಷಭಿ ಸ್ವಪುರಂ ಯಯೌ. ಮೈತ್ರೇಯರು ಹೇಳ್ತಾರೆ, ಸ್ವಯಂಭುವ ಮನುವಿನ ಮೊಮ್ಮಗನಾದ ಧ್ರುವ ಹೀಗೆ ಉಪದೇಶ ಪಡೆದ ನಂತರ ತಾನು ಕೂಡ ಹೊರಟ ನಗರದ ಕಡೆಗೆ. ಮನು ಕೂಡ ಅವನಿಂದ ನಮಸ್ಕಾರವನ್ನ ಪಡೆದು ತನ್ನ ಮನುಲೋಕಕ್ಕೆ ಪ್ರಯಾಣವನ್ನ ಬೆಳೆಸಿದ ಅನ್ನುವಲ್ಲಿಗೆ 11ನೆಯ ಅಧ್ಯಾಯ ಮುಕ್ತಾಯವಾಯಿತು. 12ನೆಯ ಅಧ್ಯಾಯ ಮುಂದೆ ಶುರುವಾಗುತ್ತೆ. ಒಟ್ಟು ಇದರ ಸಾರ ಇರುವಂಥದ್ದು, ಕುಬೇರನಿಗೆ ಹೋಗ್ತಾನೆ, ಮಾತಾಡಿಸ್ತಾನೆ, ಕ್ಷಮೆ ಕೇಳ್ತಾನೆ. ನಾನು ಯಕ್ಷರನ್ನ ಕೊಂದಿಲ್ಲ, ಯಕ್ಷರು ನಿನ್ನ ತಮ್ಮನ, ಅಂದ್ರೆ ಕುಬೇರ ಹೇಳಿದ್ದು, ನೀನು ಯಕ್ಷರನ್ನು ಕೊಂದಿಲ್ಲ, ಯಕ್ಷರು ಕೂಡ ನಿನ್ನ ತಮ್ಮನನ್ನ ಕೊಂದಿಲ್ಲ, ಎಲ್ಲ ಅವರವರ ಕರ್ಮಾನುಸಾರ ಹೀಗ್ ನಡೆದಿದ್ಯಪ್ಪ, ಇಲ್ಲಿಗೆ ಇದರ ಆಲೋಚನೆಯನ್ನು ಬಿಟ್ಟು ಬಿಡು, ಇಲ್ಲಿಗೆ ಆಗೋಯ್ತು ವಿಷಯ, ಇದನ್ನ ಮುಂದೆ ಯಾವತ್ತು ಮುಂದುವರೆಸಿ ನಿಮ್ಮ ಪೂರ್ವಜರು ಅಂದ್ರೆ ಉತ್ತರದ ವಂಶೀಯರು ಯಾರಾದ್ರೂ ಇದನ್ನ ನೆನ್ಪಿಟ್ಕೊಂಡು ಮತ್ತೆ ಕೋಪ ಮಾಡ್ಕೊಂಡು ಇದರಲ್ಲಿ ಬೆಳೆಸುವುದು ಬೇಡ, ನಿನ್ನು ರಾಗದ್ವೇಷಕ್ಕೊಳಗಾಗುವುದಿಲ್ಲ ಅಂತ ಯೋಚನೆ ಮಾಡು, ನಿನಗೆ ಬೇಕಾದ ವರವನ್ನ ಕೇಳು, ನಾನು ಕೊಡ್ತೇನೆ ಅಂತ ಹೇಳಿದಾಗ ಅವನು ಹಿಂದೆ ತಾನು ಏನು ಪ್ರಾರ್ಥನೆಯನ್ನ ಮಾಡಬೇಕಿತ್ತು ದೇವರ ಹತ್ರ, ಅದನ್ನು ಕುಬೇರನ ಹತ್ರ ಮಾಡ್ತಾನೆ. ಏನ್ ಪ್ರಾರ್ಥನೆ ಮಾಡ್ತಾನೆ, ಏನ್ ಭೇಟಿ ಆಗ್ತಾನೆ, ಹೇಗ್ ಕ್ಷಮೆ ಕೇಳ್ತಾನೆ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ.
ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮತೇಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ. ಸದ್ಭಾವನಾ ಪ್ರಾಣಭೃತಾಂ ಭೂಯಾತ್ ವಿಶ್ವಸ್ಯ ಮಂಗಲಂ. ಶ್ರೀ ಹರಿಪ್ರಿಯತಾಂ.